ಕ್ಷೇತ್ರದ ಗಂಗಾಮತ ಸಮಾಜದ ಬಾಂಧವರು ಮತ್ತು ನಮ್ಮ ಊರಿನಲ್ಲಿರ್ತಕ್ಕಂಥ ಸರ್ವ ಸಮುದಾಯದ ಬಾಂಧವರಿಗೆ ಕೂಡ ಈ ಒಂದು ಅಂಬಿಗರ ಚೌಡಯ್ಯನವರ 906ನೆಯ ಜಯಂತ್ಯೋತ್ಸವಕ್ಕೆ ಈ ಒಂದು ನಗರ ಘಟಕದ ಅಧ್ಯಕ್ಷನಾಗಿ ನಾನು ಮಲ್ಲಪ್ಪ ಬಾರ್ಕೇರವರು ಸರ್ವರನ್ನು ಈಗ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು 906ನೇ ಜಯಂತಿ ಆಗಿದ್ದು, ಈ ಜಯಂತಿಯ ಪ್ರಯುಕ್ತವಾಗಿ ಈಗಾಗಲೇ ಸರ್ಕಾರದ ವತಿಯಿಂದ 21/1/2026ರಂದು ಆಚರಣೆಯನ್ನಾಗಿದೆ. ಆದರೆ ನಮ್ಮ ಸಮಾಜದವರು ಒಂದು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಸುಂದರವಾಗಿ ನಡೆಸಬೇಕಂತೇಳಿ ಒಂದು ವಿಚಾರ ಮಾಡಿದಾಗ, ಈ ಕಾರ್ಯಕ್ರಮವನ್ನು ನಿಮಿತ್ತವಾಗಿ ನಮ್ಮ ಊರಿನ ಪ್ರಮುಖ ಬೀದಿಗಳಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಭಾವಚಿತ್ರವನ್ನು ಮೆರವಣಿಗೆ ಮುಖಾಂತರ ತಾಯಿ ಭ್ರಮರಾಂಬ ಮಲ್ಲಿಕಾರ್ಜುನ ದೇವಸ್ಥಾನದವರೆಗಾಗಿ ತಂದು ಈ ಒಂದು ಭ್ರಮರಾಂಬ ದೇವಸ್ಥಾನದಲ್ಲಿ ಧಾರ್ಮಿಕ ಸಭೆಯನ್ನು ನಡೀತದೆ. ಆನಂತರ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಇರ್ತದೆ. ನಮ್ಮ ಮಸ್ಕಿಯ ಸರ್ವ ಸಮುದಾಯದ ಮುಖಂಡರು ಸರ್ವರು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಈ ನಮ್ಮ ಮಸ್ಕಿಯ ಮತ್ತು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮುದಾಯದವರು, ಅವರಿವರನ್ನದೇ ಸರ್ವ ಸಮುದಾಯದವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರುತ್ತೇನೆ. ತಾವು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ತಮ್ಮೆಲ್ಲರಲ್ಲಿ ಕೂಡ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಮಸ್ಕಿ ತಾಲೂಕು ಗಂಗಾಮತ ಸಮಾಜದ ಮಸ್ಕಿ ವತಿಯಿಂದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ತಾಲೂಕು ಪಂಚಾಯತಿಯಿಂದ ಇರತಕ್ಕಂಥ ಶ್ರೀ ಅಂಬಿಗರ ಚೌಡಯ್ಯ ಭವನದಿಂದ ಕುಂಭ ಕಳಸ ಮೆರವಣಿಗೆ, ಅಲ್ಲಿಂದ ದೈದಕಟ್ಟಿ, ದೈದಕಟ್ಟಿಯಿಂದ ಅಗಸಿ, ಅಗಸಿಯಿಂದ ಮುದಗಲ್ ಕ್ರಾಸ್ನಿಂದ ದೇವಿಗುಡಿಯವರೆಗೆ ಕುಂಭ ಕಳಸದ ಮೆರವಣಿಗೆ ಅದ್ಧೂರಿಯಾಗಿ ನಡೀತಿದೆ. ಅದೇ ರೀತಿಯಾಗಿ ದೇವಿಗುಡಿಯಲ್ಲಿ ಕಾರ್ಯಕ್ರಮ ಇರ್ತದೆ, ಸಮಾರಂಭ ಕಾರ್ಯಕ್ರಮ ದೇವಿಗುಡಿಯಲ್ಲಿ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಸ್ಕಿ ಕ್ಷೇತ್ರ ಮತ್ತು ಸುತ್ತಮುತ್ತಲಿನ ನಮ್ಮ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತ್ತು ಇತರ ಸಮಾಜದ ಎಲ್ಲ ಮುಖಂಡರು ಮತ್ತು ಸಮಾಜ ಬಂಧುಗಳು ಬಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲು ಸರ್ವರಿಗೂ ಸ್ವಾಗತ ಕೋರುತ್ತಾ ಮತ್ತು ಎಲ್ಲ ಸಮಾಜದವರು ಬಂದು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿಯನ್ನು ಯಶಸ್ವಿಗೊಳಿಸಬೇಕಂತೇಳಿ ಮಸ್ಕಿ ತಾಲೂಕು ಗಂಗಾಮತ ಸಮಾಜದ ಪರವಾಗಿ ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.